2024ನೆಯ ಲೋಕಸಭಾ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾದ ನಾನು ಮೂಲತಃ ಕೋಲಾರ ಜಿಲ್ಲೆಯ ಅಂಬೇಡ್ಕರ್ ನಗರ್ ನಿವಾಸಿಯಾಗಿದ್ದು ಹಾಗೂ ದಿವಂಗತ ಅಭಿವೃದ್ಧಿ ಹರಿಹರ ಎಂದು ಹೆಸರು ಪಡೆದ ಡಾಕ್ಟರ್ ಬಿ ಮುನಿಯಪ್ಪನವರ ಹಿರಿಯ ಮಗನಾಗಿರುತ್ತೇನೆ. ನಾನು ಲೋಕಸಭಾ ಚುನಾವಣೆಗೆ ಆಕಾಂಕ್ಷಿಯಾಗಿರುವ ಮುಖ್ಯ ಮತ್ತು ವಿಶೇಷ ಕಾರಣವೇನೆಂದರೆ, ಈಗಾಗಲೇ ನಮ್ಮ ಮುಖಂಡರು MS Narayanaswamy ಆಗಿರ್ಬೋದು, ಅಣ್ಣನವರು ಹಾಗೂ ಮುಂತಾದ ಮುಖಂಡರುಗಳು ಸಮೀಕ್ಷೆ ಪಡೆದು ಯಲ್ಲಮ್ಮ ಬಳಗದವರು 4ರಿಂದ 5 ಲಕ್ಷ ಜನ ನಾವು ಜಿಲ್ಲೆಯಲ್ಲಿ ನೆಲೆಸಿದ್ದು, ಅದು ಯಾವುದೇ ಪಕ್ಷದಲ್ಲಿ ನಮಗೆ ಗುರುತಿಸಿಲ್ಲ. ಸುಮಾರು ವರ್ಷಗಳಿಂದ ನಮಗೆ ಇದು ನಮ್ಮ ದುರದೃಷ್ಟ ಎಂದು ನ್ಯೂಸ್ನೆಲ್ಲ ನಾನು ನಿಮ್ಮ ಪತ್ರಿಕೆಗಳಲ್ಲಿ ಓದಿದೆ. ಅದಕ್ಕಾಗಿ ಇದು ಹಿಂಗೆ ಮುಂದುವರೆದ್ರೆ ನಮ್ಮ ಪೀಳಿಗೆಗೆ ಸ್ವಲ್ಪ ತೊಂದರೆ ಆಗ್ಬೋದೆಂದು ನಾನು ಲೋಕಸಭಾ ಆಕಾಂಕ್ಷಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ಈಗಾಗಲೇ ಕರಪತ್ರಗಳನ್ನು ಮುಳಬಾಗಲ್ ಯಲ್ಲಮ್ಮ ದೇವಸ್ಥಾನ ಹತ್ತಿರ ಪೂಜೆ ಮಾಡಿ ಎಲ್ಲ ತಾಲೂಕು, ಬಂಗಾರಪೇಟೆ ತಾಲೂಕು, ಕೋಲಾರ ಎಲ್ಲ ಕಡೆಯೂ ಕರಪತ್ರಗಳನ್ನು ಹಂಚಿಕೆ ಮಾಡುತ್ತಿದ್ದೇನೆ. ಹಾಗೂ ಪತ್ರಿಕಾಗೋಷ್ಠಿಯಲ್ಲಿ ಕೂಡ ನಾನು ನನ್ನ ಕಾರ್ಯ ನಿರ್ವಹಣೆ ಕೆಲಸಗಳನ್ನು ಹೇಳುತ್ತಿದ್ದೇನೆ. ನಾನು ಸುಮಾರು 10 ವರ್ಷಗಳಿಂದ ಕಾಯ ವಾಚ ಮನಸ ಕಾಂಗ್ರೆಸ್ ನಿಷ್ಠಾವಂತ ಕಾರ್ಯಕರ್ತನ ಕೆಲಸ ಮಾಡುತ್ತಾ ಬರುತ್ತಿದ್ದೇನೆ. ಹಾಗೂ ನಾನು ಲೋಕಸಭೆ ಅಭ್ಯರ್ಥಿ ಆಗಬೇಕಂತ ಯಾಕೆ ಬಯಸ್ತೀನಂದರೆ, ಮೆಂಬರ್ ಆಫ್ ಪಾರ್ಲಿಮೆಂಟ್ ಯಾಕೆ ಆಗಲೇಬೇಕಂತೀನಂದರೆ, ಈಗಾಗಲೇ ತೆಲಂಗಾಣ ಎಲೆಕ್ಷನ್ನಲ್ಲಿ 15 ವೈದ್ಯರು ಅಲ್ಲಿ ಗೆದ್ದಿರ್ತಾರೆ. ಸುಮಾರು ಆರ್ಥೋಪೆಡಿಷನ್ಸು, ಪೀಡಿಯಾಟ್ರಿಕ್ ಸರ್ಜನ್ಸು, ಮಕ್ಕಳ ಡಾಕ್ಟ್ರು, ದಂತವೈದ್ಯರು. ಪಂಜಾಬ್ ಎಲೆಕ್ಷನ್ಸಲ್ಲಿ ಸುಮಾರು 30 ಜನ. ಹಾಗಾಗಿ ಕಾಂಗ್ರೆಸ್ ಪಕ್ಷವು ನನಗೆ, ನಮ್ಮ ಕುಟುಂಬದಲ್ಲಿ ಎಲ್ಲರೂ ವೈದ್ಯರಾಗಿರೋದ್ರಿಂದ ನನಗೆ ಅವಕಾಶ ಕೊಟ್ಟರೆ ನಾವು ಖಂಡಿತ ಗೆಲ್ತೀನಿ. ಎರಡನೇದೇನೆಂದರೆ, ಒಬ್ಬ ಮೆಂಬರ್ ಆಫ್ ಪಾರ್ಲಿಮೆಂಟಿಗೆ ಲ್ಯಾಂಗ್ವೇಜ್ ವೆರಿ ಇಂಪಾರ್ಟೆಂಟ್.
ನಾನು ಇದೇ ಸೆಂಟ್ ಆನ್ ಸ್ಕೂಲಲ್ಲಿ 4ನೇ ತರಗತಿ ತನಕ ಓದಿದೆ. 5ನೇ ತರಗತಿನಲ್ಲಿ ಅಮೇರಿಕನ್ ಫ್ರೆಂಡ್ಶಿಪ್ ರೆಸಿಡೆನ್ಷಿಯಲ್ ಸ್ಕೂಲ್, ಆ ಕಾಲದಲ್ಲಿ ICSE syllabus. ಕೋಲಾರಲ್ಲಿ ನಾನು ಬಹುಶಃ ನಮ್ಮ ಮಾಜಿ ಸಚಿವರು ಶ್ರೀನಿವಾಸ್ ಗೌಡ್ರ ಮಗ ಮಂಜುನಾಥ್, ಆಮೇಲೆ DL ನಾಗರಾಜಣ್ಣ ಮಗ ಹೇಮಂತ್ ಅಂತ, ನಾವು ಎಲ್ಲ ಒಂದೇ ಸ್ಕೂಲು. ಆಮೇಲೆ ನಮ್ಮ ಮಾಜಿ ಆರೋಗ್ಯ ಸಚಿವರು ಸುಧಾಕರ್ ಸರ್ ಅವರು ನಮ್ಮ ಸ್ಕೂಲೇ. ಹಾಗೂ ನನಗೆ ಹಿಂದಿ, ತಮಿಳ್, ತೆಲುಗು ಲ್ಯಾಂಗ್ವೇಜ್ ಪ್ರಾಬ್ಲಮ್ ನಮಗೆ ಬರೋದಿಲ್ಲ. ಹಾಗಾಗಿ ನಾನು ಅದೊಂದು important, member of parliament language important. ಡೆಲ್ಲಿನಲ್ಲಿ ಹೋಗಿ ನಾವೇನೋ ಮಾತಾಡಿದ್ರೆ ಅವ್ರು ಏನು ಮಾತಾಡ್ತಾರೆ, ಅದೊಂದು. ಇನ್ನೊಂದು ಮುಖ್ಯವಾದ ಅಂಶವೇನೆಂದರೆ, ಸುಮಾರು 70ರಷ್ಟು ಭಾರತದಲ್ಲಿ ಯುವಕರಿದ್ದಾರೆ. ಆ ಪಾರ್ಲಿಮೆಂಟಲ್ಲಿ ಏನಾಗುತ್ತೆ, ಏನು ಚರ್ಚೆಗಳಾಗತ್ತೆ ಅಂತ ನಾವು ಸೋಷಲ್ ಮೀಡಿಯಾ ಮುಖಾಂತರ ನಾವು ತಿಳಿಸ್ಬೋದು. ಅದೊಂದು ಉದ್ದೇಶ ಇದೆ. ತಮ್ಮೆಲ್ಲರ ಪ್ರೋತ್ಸಾಹ, ಬೆಂಬಲ, ಸಹಕಾರ ನೀಡುವಂತೆ ಗೌರವಪೂರ್ವಕವಾಗಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ವಂದನೆಗಳೊಂದಿಗೆ ಡಾಕ್ಟರ್ ಲೋಹಿತ್ ಮುನಿಯಪ್ಪ, ಕೋಲಾರ ಲೋಕಸಭಾ ಪ್ರಬಲ ಆಕಾಂಕ್ಷಿ 2024.